ಧನಸ್ಸು ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಸೆಪ್ಟೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ಹೊಸ ಅವಕಾಶಗಳು ತಿಂಗಳಾಗಿದ್ದು ಪರಿಗಣಿಸುತ್ತದೆ. ಹಿಂದಿನ ತಿಂಗಳಿನಲ್ಲಿ ಅನುಭವಿಸಿದ ತೊಂದರೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಧೈರ್ಯ, ನಿರ್ಧಾರ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚು ಹೆಚ್ಚಾಗುತ್ತದೆ. ಆದರೆ ಕೆಲವು ದಿನಗಳಲ್ಲಿ ಆಕಸ್ಮಿಕ ಘಟನೆಗಳಿಂದ ಮನಸ್ಸು ಸ್ವಲ್ಪ ಚಂಚಲವಾಗುವ ಸಾಧ್ಯತೆ ಇದೆ. ಸಹನಶೀಲತೆ ಮತ್ತು ಸ್ಪಷ್ಟ ನಿರ್ಧಾರಗಳು ಯಶಸ್ಸು ತರುತ್ತವೆ. ವ್ಯವಹಾರದಲ್ಲಿ ಕೆಲಸದಲ್ಲಿ ಹೊಸ ಯೋಜನೆಗಳು ಆರಂಭವಾಗುತ್ತವೆ. ಮೇಲಧಿಕಾರಿಗಳ ಮೆಚ್ಚುಗೆ ದೊರೆಯುವ ಸಾಧ್ಯತೆ ಇರುತ್ತದೆ. ವ್ಯವಹಾರದಲ್ಲಿ ಹಳೆಯ ಗ್ರಾಹಕರಿಂದ ಉತ್ತಮ ಆದಾಯ ಬರುತ್ತದೆ. ಹೂಡಿಕೆಯ ವಿಚಾರದಲ್ಲಿ ತ್ವರಿತ ನಿರ್ಧಾರ ತಪ್ಪು ತರುತ್ತದೆ. ತಾಳ್ಮೆಯಿಂದ ಆಲೋಚಿಸಿ. ಹದಿನೆಂಟನೇ ತಾರೀಕಿನ ನಂತರ ವೃತ್ತಿಯಲ್ಲಿ ಬೆಳವಣಿಗೆ ಹೆಚ್ಚುತ್ತದೆ. ಹಣಕಾಸು ಜೀವನದಲ್ಲಿ ತಿಂಗಳ ಆರಂಭದಲ್ಲಿ ಖರ್ಚು ಹೆಚ್ಚಾದರೂ ಮಧ್ಯಭಾಗದಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ. ಸಾಲ ತೀರಿಸಲು ಅಥವಾ ಹಳೆಯ ಬಾಕಿ ವಸೂಲಿಗೆ ಇದು ಒಳ್ಳೆಯ ಸಮಯವಾಗಿರುತ್ತದೆ. ಆಸ್ತಿ, ಭೂಮಿ ವ್ಯವಹಾರಗಳಿಗೆ ಅನುಕೂಲಕರ ಕಾಲ ಇಪ್ಪತ್ತನೇ ತಾರೀಕಿನ ನಂತರ. ಕುಟುಂಬದಲ್ಲಿ ವಿವಾಹಿತರಿಗೆ ಸಂಗಾತಿಯಿಂದ ಉತ್ತಮ ಬೆಂಬಲ. ಅವಿವಾಹಿತರಿಗೆ ಪ್ರೇಮ ಸಂಬಂಧ ಗಾಢವಾಗುವ ಸಮಯ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯಕ್ಕೆ ಗಮನ. ಕೆಲವು ದಿನಗಳಲ್ಲಿ ಸಣ್ಣ ಸಣ್ಣ ಅಸಮಾಧಾನಗಳು, ಶಾಂತಿ ಕಾಪಾಡಿ. ಆರೋಗ್ಯದಲ್ಲಿ ತಿಂಗಳ ಆರಂಭದಲ್ಲಿ ಶಕ್ತಿ, ಪ್ರೋತ್ಸಾಹ ಹೆಚ್ಚಾದರೂ ಹದಿನೈದರ ನಂತರ ಸ್ವಲ್ಪ ಮಾನಸಿಕ ಒತ್ತಡ ತರುತ್ತದೆ. ಹೊಟ್ಟೆ ಸಂಬಂಧಿತ ಸಮಸ್ಯೆ ಅಥವಾ ಉರಿಯೂತದ ಲಕ್ಷಣ, ಆಹಾರದ ಎಚ್ಚರಿಕೆ. ಯೋಗ, ಧ್ಯಾನ ಸಹಕಾರಿ. ಶುಭ ದಿನಗಳು ಎರಡು, ಐದು, ಹನ್ನೊಂದು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೇಳು. ಎಚ್ಚರಿಕೆ ದಿನಗಳು ಎಂಟು, ಹದಿನಾಲ್ಕು, ಇಪ್ಪತ್ತ್ಮೂರು. ಸಲಹೆ: ತುರ್ತು ನಿರ್ಧಾರ ಬೇಡ, ಪರಿಶೀಲಿಸಿ ಕಾರ್ಯ ಕಾರ್ಯಗತಗೊಳಿಸಿ. ಹಿರಿಯರ ಸಲಹೆ ಗೌರವಿಸಿ. ಶುಕ್ರವಾರದಂದು ವಿಷ್ಣು ದೇವರಿಗೆ ಪೂಜೆ ಮಾಡಿದರೆ ಹಣಕಾಸು ಪ್ರಗತಿ. ಸೆಪ್ಟೆಂಬರ್ ಒಂದರಿಂದ ಐದರ ವಾರ ಭವಿಷ್ಯ. ಒಂದು, ಎರಡು ಹೊಸ ಕೆಲಸ ಶುರು ಮಾಡಲು ಅನುಕೂಲ, ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಮೂರು, ಕುಟುಂಬದಲ್ಲಿ ಸಂತೋಷದ ವಾತಾವರಣ. ನಾಲ್ಕು, ಹಳೆಯ ಸ್ನೇಹಿತರಿಂದ ಸಹಾಯ. ಐದನೇ ತಾರೀಕು ಹಣಕಾಸು ಸಂಬಂಧಿತ ಲಾಭದ ಸೂಚನೆ. ಆರನೇ ತಾರೀಕು ಆರೋಗ್ಯದಲ್ಲಿ ಸ್ವಲ್ಪ ಸಮ ಅಸಮಾಧಾನ. ಏಳನೇ ತಾರೀಕು ಒತ್ತಡ ಹೆಚ್ಚಾದರೂ ಕೆಲಸ ಪೂರ್ಣ. ಎಂಟನೇ ತಾರೀಕು ಎಚ್ಚರಿಕೆ ದಿನ, ಜಗಳ ತಪ್ಪಿಸಿ. ಒಂಬತ್ತು, ಭೂಮಿ ಆಸ್ತಿ ವಿಚಾರದಲ್ಲಿ ಪ್ರಗತಿ. ಹತ್ತು, ಪ್ರಮಾಣಕ್ಕೆ ಅನುಕೂಲ. ಹನ್ನೊಂದು, ಶುಭ ಕಾರ್ಯ ಶುಭಾರಂಭಕ್ಕೆ ಉತ್ತಮ. ಹನ್ನೆರಡು, ಕಚೇರಿಯಲ್ಲಿ ಮೆಚ್ಚುಗೆ. ಹದಿಮೂರು, ವ್ಯವ ವ್ಯವಹಾರದಲ್ಲಿ ಲಾಭ. ಹದಿನಾಲ್ಕು, ಎಚ್ಚರಿಕೆ ದಿನ, ಹಣಕಾಸು ವ್ಯವಹಾರ ತಡೆ. ಹದಿನೈದು, ಧೈರ್ಯದಿಂದ ನಿರ್ಧಾರ. ಹದಿನಾರು, ಹಿರಿಯರಿಂದ ಆಶೀರ್ವಾದ. ಹದಿನೇಳು, ಹೊಸ ಒಪ್ಪಂದ ಸಾಧ್ಯತೆ. ಹದಿನೆಂಟು, ಬಹುಮುಖ್ಯ ದಿನ, ಯಶಸ್ಸಿನ ಸೂಚನೆ. ಹತ್ತೊಂಬತ್ತು, ಕುಟುಂಬದಲ್ಲಿ ಸಣ್ಣ ಕಲಹ. ಇಪ್ಪತ್ತು, ಆಧ್ಯಾತ್ಮಿಕ ಚಟುವಟಿಕೆ. ಇಪ್ಪತ್ತೊಂದು, ಹಣಕಾಸಿನಲ್ಲಿ ಲಾಭ. ಇಪ್ಪತ್ತೆರಡು, ಹೂಡಿಕೆಗೆ ಅನುಕೂಲ. ಇಪ್ಪತ್ತ್ಮೂರು, ಎಚ್ಚರಿಕೆ ದಿನ, ವಾದ ತಪ್ಪಿಸಿ. ಇಪ್ಪತ್ತ್ನಾಲ್ಕು, ಸಂತೋಷದ ದಿನ.
ಇಪ್ಪತ್ತೈದು ಆರೋಗ್ಯದಲ್ಲಿ ಸುಧಾರಣೆ. ಇಪ್ಪತ್ತಾರು ಹೊಸ ಪರಿಚಯ ಲಾಭಕರ. ಇಪ್ಪತ್ತೇಳು ಶುಭ ದಿನ ಯಶಸ್ಸು. ಇಪ್ಪತ್ತೆಂಟು ಕೆಲಸದಲ್ಲಿ ಒತ್ತಡ. ಇಪ್ಪತ್ತೊಂಬತ್ತು ಕುಟುಂಬದಲ್ಲಿ ಶಾಂತಿ. ಮೂವತ್ತು ತಿಂಗಳ ಅಂತ್ಯದಲ್ಲಿ ಸಂತೋಷ. ಧನಸ್ಸು ರಾಶಿ ಸೆಪ್ಟೆಂಬರ್ ವಿಶೇಷ ಸಲಹೆಗಳು. ಆಧ್ಯಾತ್ಮಿಕ ಚಟುವಟಿಕೆ. ಗುರುವಾರ ಶ್ರೀ ವಿಷ್ಣು ದೇವರಿಗೆ ಪುಷ್ಪ ತುಳಸಿ ಅರ್ಪಿಸಿ. ನೂರ ಎಂಟು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಜಪ ಮಾಡಿ. ಹಣಕಾಸು ಸಂಬಂಧಿತ ಸಲಹೆ. ಹೊಸ ಹೂಡಿಕೆ ಮಾಡುವ ಮೊದಲು ಸಹಜ ಪರಿಶೀಲನೆ. ಹಳೆಯ ಸಾಲ ತೀರಿಸಲು ಶುಭ ಸಮಯ ಹತ್ತರಿಂದ ಇಪ್ಪತ್ತನೇ ತಾರೀಕು. ಆರೋಗ್ಯದಲ್ಲಿ ಯೋಗ ಪ್ರಾಣಾಯಾಮ ದಿನಕ್ಕೆ ಇಪ್ಪತ್ತು ನಿಮಿಷ. ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆ. ತೂಕ ಸರಳ ಆಹಾರ ಸೇವಿಸಿ. ಕೌಟುಂಬಿಕ ಹಾಗೂ ಪ್ರೇಮ ಸಂಬಂಧ. ಸಂಗಾತಿ ಪ್ರೀತಿ ಪಾತ್ರರೊಂದಿಗೆ ಸಂವಾದ ಮುಖ್ಯ. ಕುಟುಂಬದ ಹಿರಿಯರ ಆಶೀರ್ವಾದ ಪಡೆಯಿರಿ. ಧನಸ್ಸು ರಾಶಿಯ ಸೆಪ್ಟೆಂಬರ್ ತಿಂಗಳ ಪ್ರತಿ ಕ್ಷೇತ್ರದ ವಿವರ. ವೃತ್ತಿ ಮತ್ತು ಉದ್ಯೋಗದಲ್ಲಿ ತಿಂಗಳ ಆರಂಭದಲ್ಲಿ ಹೊಸ ಯೋಜನೆಗಳು ಯಶಸ್ವಿಯಾಗಿ ಆರಂಭವಾಗುತ್ತವೆ. ಮಧ್ಯಭಾಗದಲ್ಲಿ ನಾಯಕರು ಮತ್ತು ಸಹೋದ್ಯೋಗಿಗಳಿಂದ ಮೆಚ್ಚುಗೆ ಪಡೆಯಬಹುದು. ತುರ್ತು ನಿರ್ಧಾರದಿಂದ ತಪ್ಪು ಸಂಭವಿಸಬಹುದು. ಚಿಂತನೆ ಮಾಡಿ ನಿರ್ಧರಿಸಿ. ಕೊನೆಯ ವಾರದಲ್ಲಿ ಪ್ರಸ್ತಾವನೆಗಳು, ಒಪ್ಪಂದಗಳು ಲಾಭಕರ. ಹಣಕಾಸು ಮತ್ತು ವ್ಯವಹಾರ. ಆರಂಭದಲ್ಲಿ ಕೆಲವು ಅನಾವಶ್ಯಕ ಖರ್ಚುಗಳು ಹೆಚ್ಚಾಗಬಹುದು, ಆದರೆ ಮಧ್ಯಭಾಗದಲ್ಲಿ ಹಣದ ಹರಿವು ಉತ್ತಮವಾಗುತ್ತದೆ. ಹಳೆಯ ಬಾಕಿಗಳು ಸಂಗ್ರಹಿಸಲು ಉತ್ತಮ ಸಮಯ. ಹೂಡಿಕೆ ಯೋಜನೆಗೆ ಇಪ್ಪತ್ತನೇ ತಾರೀಕಿನ ನಂತರ ಚಾಲನೆ ಅನುಕೂಲಕರ. ಪ್ರೀತಿ ಮತ್ತು ಕುಟುಂಬ. ವಿವಾಹಿತರಿಗೆ ಸಂಗಾತಿಯಿಂದ ಬೆಂಬಲ, ಪರಸ್ಪರ ಸಹಕಾರ ಹೆಚ್ಚಾಗುತ್ತದೆ. ಅವಿವಾಹಿತರಿಗೆ ಹೊಸ ಸಂಬಂಧ, ಸ್ನೇಹ ಅಥವಾ ಪ್ರೇಮದಲ್ಲಿ ಗಾಢತೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯಕ್ಕೆ ಗಮನ ನೀಡಬೇಕು. ಕೆಲವೊಂದು ದಿನಗಳಲ್ಲಿ ಸಣ್ಣ ಕಲಹ, ಶಾಂತಿ ಕಾಪಾಡಿ, ಮಾತುಗಳನ್ನು ಪರಿಗಣಿಸಿ. ಆರೋಗ್ಯ ಪ್ರತಿ ಉತ್ಸಾಹದ ಮಧ್ಯಭಾಗದಲ್ಲಿ ಕಡಿಮೆಯಾಗಬಹುದು. ಮನಸ್ಸು ಸ್ವಲ್ಪ ಒತ್ತಡಕ್ಕೆ ಒಳಗಾಗಬಹುದು. ಹೊಟ್ಟೆ ಅಥವಾ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರ. ಧ್ಯಾನ, ಯೋಗ ಮತ್ತು ಸರಳ ಪರಿಹಾರ. ಆಧ್ಯಾತ್ಮದ ಸಲಹೆ. ಗುರುವಾರ ವಿಷ್ಣು ದೇವರಿಗೆ ತುಳಸಿ ಅರ್ಪಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.